ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದನು ಕೆಂಚೌನ ಹೊಟ್ಯಾಗ. ತಂದಿ ಬರಮನ ಶಕ್ತಿ ತುಂಬ್ಯಾನು ರಾಯನ ರಟ್ಯಾಗ. ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದನು ಕೆಂಚೌನ ಹೊಟ್ಯಾಗ.
ಯಾಗ
ತಂದಿ ಬರಮನ ಶಕ್ತಿ ತುಂಬ್ಯಾನು ರಾಯನ ರಟ್ಯಾಗ. ಕುರಿ ಹಾಲ ಕುಡಿಸಿ ಕುಸ್ತಿ ಹಿಡಸ್ಯಾರೋ ಗರಡಿನ ಮನಿಯ.
ಮನೆಯಾಗ
ಬಾದೂರ ಬಂಟಾಗ ನದರ ಆಗತ್ತಿತ್ತ ಕುಸ್ತಿ ಪಳಿಯಾಗ.
ಅಲಿಯಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡ್ಡದಂಗೋ ಗುಡಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡದಂಗೋ ಗುಡಗ.
ಸಂಗೊಳ್ಳಿ ರಾಯಣ್ಣ ಸಿಡದತ್ತ ನಿಂತ ಕಿತ್ತೂರ ನಾಡಾಗ
ಹಾಲ ಮತ್ತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ಊರಾಗ.
ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡುಗ.
ತಾಯಿ ನಾಡಿಗಾಗಿ ಬಲಗೈಯ ಬಂಟಾದು ಕಿತ್ತೂರ ಚೆನ್ನಮಗ. ದೇಶದ ಸಲುವಾಗಿ ದೇಹ ಹೋಗಲಂತ ಹೇಳ್ಯಾಳ ಹೆತ್ತವಗ.
ಯಾತವಾಗ
ತಾಯಿ ನಾಡಿಗಾಗಿ ಬಲಗೈಯ ಬಂಟಾದು ಕಿತ್ತೂರ ಚೆನ್ನಮಗ.
ನವಾಗ
ದೇಶದ ಸಲುವಾಗಿ ದೇಹ ಹೋಗಲಂತ ಹೇಳ್ಯಾನ ಹೆತ್ತವಗ.
ತವಾಗ
ತಂದಿಗೆ ಶಿರಬಾಗಿ ತಾಯಿಗೆ ಶರಣಾಗಿ ಮನಿ ಬಿಟ್ಟ
ಮನೆ ಬಿಟ್ಟ ಬಂದ ಹೊರಗ
ಹುಲಿಯ ಹೊಟ್ಟಿಲೆ ಹುಲಿ ಹುಟ್ಟ್ಯದ ಕೆಂಚೌನ ಒಡಲಾಗ.
ಅಡಲಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಗುಡಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಸಂಗೊಳ್ಳಿ ರಾಯಣ್ಣ ಸಿಡದ್ಯಾತ ನಿಂತ ಕಿತ್ತೂರ ನಾಡಾಗ.
ಏ ಹಾಲ ಮತದಾಗ ಹುಲಿಯ ಹುಟ್ಟದ
ಸಂಗೊಳ್ಳಿ ಊರ ಗಿಡ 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 ಗಿಡ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡುಗ.
ಮಂಗ್ಯಾನ ಮಾರವ್ರು ಬಂದ ಹೊಕ್ಕರು ನಮ್ಮ ನಾಡಿನೊಳಗ. ನಮ್ಮ ಅನ್ನ ತಿಂದ ನಮಗ ಬೊಗಳತಾವ್ ಒದಿಬೇಕು ದುಬ್ಬದಾಗ.
ಬದಾಗ.
ಏಹೆ ಮಂಗ್ಯಾನ ಮಾರ್ಯವ್ರು ಬಂದ ಹೊಕ್ಕರು ನಮ್ಮ ನಾಡಿನೊಳಗ. ನಮ್ಮ ಅನ್ನ ತಿಂದ ನಮಗ ಬೊಗಳತಾವ್ ಒದಿಬೇಕು ದುಬ್ಬದಾಗ. ಕೆಂಪ ಮಾರ್ಯವ್ರು ಉಚ್ಚಿ ಹೊಯ್ದರು ಉಂಡ ತಾಟಿನ.
ಉಂಡ ತಾಟಿನ್ಯಾಗ.
ವ್ಯಾಪಾರಕ್ಕಂತ ಬಂದ ಬೆಳೆದರು ಬೆಳಗಾವ್ ಜಿಲ್ಲದಾಗ.
ಹೌದು.
ಕುರುಬಾರ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಸಂಗೊಳ್ಳಿ ರಾಯಣ್ಣ ಸೆಳೆದ್ಯಾತ ನಿಲ್ತ ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ
ರಾಯಣ್ಣ ಹೊಡೆದಂಗೋ ಗುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡುಗ.
ಆಸದ ಬೆನ್ನ ಹತ್ತಿ ಮತ್ತ ಮೋಸ ಮಾಡ್ಯಾರು ರಾಯನಗ. ಕಡ್ಗ ಕಸಗೊಂಡ ಕುತ್ತಿಗಿ ಕೊಯ್ದು ಒಗದಾರು ಬಲಿಯಾಗ. ಆಸೆದ ಬೆನ್ನ ಹತ್ತಿ ಮತ್ತ ಮೋಸ ಮಾಡ್ಯಾರು ರಾಯನಗ. ಕಡ್ಡಗ ಕಸಗೊಂಡ ಕುತ್ತಿಗಿ ಕೊಯ್ದು ಒಗದಾರು ಬಲಿಯಾಗ.
ಬಲಿಯಾಗ.
ಏ ಹೆತ್ತ ತಾಯಿ ಮುಂದ ಗಲ್ಲಿಗೇರ್ಯಾನೋ ಆಲಾದ ಗಿಡದಾಗ.
ನಾಗ
ನಂದ ದೀಪ ನಂದಿ ಹೋಗ್ಯದು ನಂದಗಾಡ ಭೂಮ್ಯಾಗ.
ಭೂಮ್ಯಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಸಂಗೊಳ್ಳಿ, ಏ ಸಂಗೊಳ್ಳಿ ರಾಯಣ್ಣ ತಿಳಿದ ನಿಂತ ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ಊರಾಗ.
ಹುಲಿ ಹುಟ್ಟ್ಯದು
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಹುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಹುಡುಗ.
ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದರೋ ಆನಿಯ ಕಾಲಾಗ.
ಆಗ
ಅವರ ಮನೆತನದಾಗ ಹುಳ ಬೀಳತ್ತಾವ್ ಉಣ್ಣುವಾಗಲಾಗ.
ಅಗಲಾಗ
ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದರೋ ಆನಿಯ ಕಾಲಾಗ.
ಅನಿಯ ಕಾಲಾಗ
ಅವರ ಮನೆತನದಾಗ ಹುಳ ಬೀಳತ್ತಾವ ಉಣ್ಣುವಾಗಲಾಗ.
ಉಣ್ಣುವಾಗಲಾಗ
ರಾಯಣ್ಣ ಶಾಪ ಅವರ ಮನೆತನಕ ತಟ್ಟಾದ ಕೆಟ್ಟ.
ಕಟ್ಟಾದ ಕೆಟ್ಟ ಕಲಿಯುಗದಾಗ
ಉಸಿರ ಹೋದರೂ ಹೆಸರ ಉಳಿಸನು ಕನ್ನಡ ನಾಡ.
ನಾಡಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಸಂಗೊಳ್ಳಿ ರಾಯಣ್ಣ ಸಿಡಿದಾತ ನಿಂತ ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ಊರಾಗ.
ಹೌದು.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಹುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಹುಡುಗ.
ಜಮಖಂಡಿ ತಾಲೂಕ ಮುತ್ತೂರ ಊರ ಜಾಯಿರ ಜಗದಾಗ.
ಜಗದಾಗ
ಕಾಶಿಯ ಲಿಂಗ ಬಂದ ನೆನದರೋ ಇಂಬ ಜಾಗದಾಗ.
ಗದಾಗ
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಜಾಯಿರ ಜಗದಾಗ.
ಗದಾಗ
ಮಡ್ಡಿಯ ಸಿದ್ಧ ಬಂದ ನೆನದರೋ ಇಂಬ ಜಾಗದಾಗ.
ಗದಾಗ
ತೊದಲಬಾಗಿ ಮಾಳು ಕ್ಯಾಲಿ ಬರದಾರೋ ಹೊಸ
ಹೊಸದಾಟಿ ಹಿಂಗ
ಕಂದ ಅಕ್ಷತ ಹಾಡಿ ಹೇಳತಾಳ ಕಟ್ಟಿಡೊಳಿನ.
ಡೊಳ್ಳಿನ ಸಂಘ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಸಂಗೊಳ್ಳಿ ರಾಯಣ್ಣ ಸಿಡಿದಾತ ನಿಂತ ಕಿತ್ತೂರ ನಾಡಾಗ.
ಹಾಲ ಮತದಾಗ ಹುಲಿಯ ಹುಟ್ಟದ ಸಂಗೊಳ್ಳಿ ಊರಾಗ.
ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಗುಡುಗ. ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗು ಹುಡುಗ.